ನೀವು ಧರ್ಮಸ್ಥಳ ಸಂಘದಿಂದ ಕೊಟ್ಟಂತಹ ಸಾಲವನ್ನ ಯಾಕೆ ನೀವು ಮನ್ನಾ ಮಾಡಬಾರದು, ಈ ಸಂತ್ರಸ್ತರ ಮೇಲೆ ಇರುವಂತಹ ಸಾಲವನ್ನ ಯಾಕೆ ಮನ್ನಾ ಮಾಡಬಾರದು ಅಂತ ಕೇಳಿದಂತಹ ಪ್ರಶ್ನೆಗೆ ತಟ್ಟನೆ ಧರ್ಮದರ್ಶಿಗಳು ಒಂದು ಉತ್ತರವನ್ನು ಕೊಡ್ತಾರೆ. ಆ ಸಾಲವನ್ನ ನಾವು ಕೊಟ್ಟಿದ್ದಲ್ಲ, ಬ್ಯಾಂಕ್ನವರು ಕೊಟ್ಟಿದ್ದು ಅಂತ ಅವರೇ ಸ್ಪಷ್ಟವಾಗಿ ಉತ್ತರವನ್ನು ಕೊಡ್ತಾರೆ. ಹೀಗಾಗಿ ಇಲ್ಲಿ ಎರಡು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಒಂದನೇದ್ದು, ಒಂದು ವೇಳೆ ಬ್ಯಾಂಕಿನವರು ಆ ಸಾಲವನ್ನು ಕೊಡುವುದಾದ್ರೆ, ಕೊಟ್ಟಿದ್ದೇ ಆದ್ರೆ, ನೀವು ಧರ್ಮಸ್ಥಳದ S K D R D P official ವೆಬ್ಸೈಟ್ನಲ್ಲಿ ಔಟ್ಸ್ಟ್ಯಾಂಡಿಂಗ್ ಲೋನ್ ನಾವು ಕೊಟ್ಟಿದ್ದೇವೆ ಅಂತ ಹಾಕೊಂಡಿದ್ದೀರಿ ಯಾಕೆ? ಇವತ್ತಿನ ಡೇಟ್ ಅಲ್ಲಿ ಔಟ್ಸ್ಟ್ಯಾಂಡಿಂಗ್ ಲೋನ್ ನಿಮ್ಮದೇ ವೆಬ್ಸೈಟ್ನಲ್ಲಿ S K D R D P official ವೆಬ್ಸೈಟ್ನಲ್ಲಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತಾರು ಕೋಟಿ ಔಟ್ಸ್ಟ್ಯಾಂಡಿಂಗ್ ಲೋನ್ ಅಂತ ಇದೆ, ಯಾಕೆ ಹಾಕೊಂಡಿದ್ದೀರಾ? ಬ್ಯಾಂಕ್ ಲೋನ್ ಕೊಟ್ರೆ ನಿಮ್ಮ ನೀವು ಯಾಕೆ ಹಾಕೊಂಡಿದ್ದೀರಾ? ಇದು ಮೊದಲನೇ ಪ್ರಶ್ನೆ. ಎರಡನೇದ್ದು, ಬ್ಯಾಂಕ್ನವರು ಏನಾದರೂ ಸಾಲ ಕೊಟ್ಟಿದ್ದೇ ಆದ್ರೆ ನೀವು ಯಾಕೆ ಸಾಲವನ್ನ ರಿಕವರಿ ಮಾಡೋಕೆ ವಾರ ವಾರ ನಿಮ್ಮ ಸಂಘದವರು ಹೋಗ್ತಾ ಇದ್ದಾರೆ? ಬ್ಯಾಂಕ್ನವ್ರು ಸಾಲ ಕೊಟ್ರೆ ಬ್ಯಾಂಕ್ನವ್ರು ಹೋಗ್ಬೇಕಲ್ಲ ರಿಕವರಿ ಮಾಡೋದಕ್ಕೆ. ಯಾಕೆ ನೀವು ನಿಮ್ಮ ಸಂಘದವರು, S K D R D P ಸಂಘದವರು, ಸಂಘದ ಪದಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು ಯಾಕೆ ಹೋಗ್ತಾ ಇದ್ದಾರೆ? ಬ್ಯಾಂಕ್ನವ್ರು ಕೊಟ್ರೆ ಬ್ಯಾಂಕ್ನವ್ರು ಹೋಗಿ ರಿಕವರಿ ಮಾಡ್ಕೊಳ್ಳಿ. ಮೂರನೇ ಪ್ರಶ್ನೆ, ಬ್ಯಾಂಕಿನವರೇ ಕೊಟ್ಟಿದ್ದೇ ಆದ್ರೆ ಬ್ಯಾಂಕಿನ ನಿಯಮ ನಿಬಂಧನೆಗಳು ಇದೆ. ಪ್ರತಿ ವಾರ ಸಾಲವನ್ನ ರಿಕವರಿ ಮಾಡುವ ಹಂಗಿಲ್ಲ. ಬ್ಯಾಂಕ್ ಏನು ಒಂದು ಅದರ ನಿಯಮಿತ ಪ್ರಕಾರ ಬಡ್ಡಿ ದರ ಇದೆ, ಅದು ಎಂಟರಿಂದ ಹತ್ತು ಪರ್ಸೆಂಟ್ ಒಳಗಡೆ ಇದೆ. ಒಂದೊಂದು ಬ್ಯಾಂಕಿಗೆ ಒಂದೊಂದು ರೀತಿ ಬಡ್ಡಿ ದರ ಇದೆ. ನೀವು ಯಾಕೆ ಇಪ್ಪತ್ತಕ್ಕಿಂತ ಜಾಸ್ತಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗ್ತಾ ಇದೆ, ಇಪ್ಪತ್ತರಿಂದ ನಲವತ್ತು ಪರ್ಸೆಂಟ್ ವರೆಗೆ ಬಡ್ಡಿ ದರ ಇದೆ ಯಾಕೆ? ನೀವು S K D R D P ನಾವು ಗ್ರಾಮೀಣಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ, ಆದ್ರೆ ಬ್ಯಾಂಕಿನವ್ರು ಕೊಟ್ರೆ ನೀವು ಬಿ ಸಿ ಟ್ರಸ್ಟ್ ಏಜೆಂಟ್, ನೀವು you are a commission agent, commission ದುಡ್ಡು ತಗೊಳ್ಳುವಂತ ಏಜೆಂಟ್ ನೀವು. ಇದರಲ್ಲಿ ಅಭಿವೃದ್ಧಿ ಹೇಗೆ ಬಂತು, ಗ್ರಾಮೀಣ ಅಭಿವೃದ್ಧಿ ಹೇಗೆ ಬಂತು? ಇದನ್ನಕ್ಕೆ ನೀವು ಉತ್ತರವನ್ನ S K D R D P ಮುಖ್ಯಸ್ಥರು ಮತ್ತು ಧರ್ಮದರ್ಶಿಗಳು ಇದಕ್ಕೆ ಉತ್ತರವನ್ನ ಕೊಡಲೇಬೇಕು. ನೀವು ಹೇಳ್ಬೋದು ನಾವು ಸಂಘದಿಂತ್ರ ನಮ್ಮ ಸಂಘದಿಂತ್ರ ನಾವು ವಾರ ವಾರ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿ. ಸಂಘದ ನಿಯಮಗಳನ್ನ ಬಿ ಸಿ ಟ್ರಸ್ಟ್ಗೆ ಅನ್ವಯ ಮಾಡೋದಕ್ಕೆ ಆಗೋದಿಲ್ಲ. ಆ ಸಂಘ ಏನಿದೆ ನೀವೇ ಹೇಳ್ಕೊಂಡಂಗೆ, ನಿಮ್ಮ ಟ್ರಸ್ಟ್ ನಲ್ಲಿನೇ ಬರ್ಕೊಂಡಂಗೆ, ನಿಮ್ಮ ವೆಬ್ಸೈಟ್ ನಲ್ಲೇ ಬರ್ಕೊಂಡಂಗೆ, it is a non profit trust. Non profit trust, ಲಾಭರಹಿತ ಟ್ರಸ್ಟ್ ಇರೋದ್ರಿಂದ ನೀವು ಆ ನಿಯಮಗಳನ್ನ ಕಮಿಷನ್ ಏಜೆಂಟ್ ಇರುವಂತಹ ಬಿ ಸಿ ನಿಯಮಕ್ಕೆ, ಬಿಸ್ನೆಸ್ ಕರೆಸ್ಪಾಂಡೆನ್ಸ್, ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ಗೆ ಅನ್ವಯ ಮಾಡೋಕ್ ಆಗೋದಿಲ್ಲ. ಅದಕ್ಕೆ ನಾವು ಪದೇ ಪದೇ ಹೇಳ್ತಾ ಇರೋದು, ನೀವು ಮೆಡಿಕಲ್ ಶಾಪ್ ಲೈಸೆನ್ಸ್ ಅನ್ನ ತೋರಿಸಿ ವೈನ್ ಶಾಪ್ ನಡೆಸ್ತಾ ಇದ್ದೀರಿ. ಮೆಡಿಕಲ್ ಶಾಪ್ ಲೈಸೆನ್ಸ್ ಟ್ರಸ್ಟ್ ನಿಯಮಗಳನ್ನ ತೋರಿಸಿ ನೀವು ಬಡ್ಡಿ ದಂಧೆ ಮಾಡ್ತಾ ಇದ್ದೀರಿ. ಇದು ಅಕ್ರಮ ಬಡ್ಡಿ ದಂಧೆ ಆಗುತ್ತೆ. ದಯವಿಟ್ಟು ಸಂಬಂಧಪಟ್ಟಂತವರು ಇದಕ್ಕೆ ಉತ್ತರವನ್ನ ಕೊಡಬೇಕು. ದಯವಿಟ್ಟು ಜನರು ಜಾಗೃತರಾಗಬೇಕು. ಯಾವಾಗ ಇವರು ಲೋನ್ ಮನ್ನಾ ಮಾಡಿ ಅಂತ ಹೇಳಿದ್ರೆ ಅದು ನಮ್ದಲ್ಲ ಅಂತ ಹೇಳ್ತಾರೆ. ಮನೆ ಮನೆಗೆ ವಸೂಲಿ ಮಾಡಬೇಕಾದ್ರೆ ಇದು ಧರ್ಮಸ್ಥಳದ ದುಡ್ಡು ಅಂತ ಹೇಳ್ತಾರೆ. ಅದಕ್ಕೆ ಜನ ಇದನ್ನ ಅರ್ಥ ಮಾಡ್ಕೋಬೇಕು, ಜನರು ಜಾಗೃತರಾಗಬೇಕು. ಇದು ಒಂದು ಗೋಲ್ಮಾಲ್ ನಡೀತಾ ಇದೆ, ಒಂದು ಅಕ್ರಮ ಬಡ್ಡಿ, ಮೀಟರ್ ಬಡ್ಡಿ ದಂಧೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ, ರಾಜ್ಯದಲ್ಲಿರುವಂತ ಎಲ್ಲರೂ ಕೂಡ ಜಾಗೃತರಾಗಿ ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಬಾಹಿರವಾಗಿ ಯಾರು ಸಾಲ ವಸೂಲಿ ಮಾಡ್ತಾರೆ, ಅದು ಒತ್ತಾಯ ಮಾಡಿ ಹೊಡೆಯೋದು, ಬಡಿಯೋದು, ಗೂಂಡಾಗಳನ್ನು ಕಳಿಸೋದು, ಇಂಥದ್ದೇನಾದರೂ ಯಾರೇ ಯಾರು ಯಾರಿಗೆ ಆದರೆ ತಕ್ಷಣ ಅದನ್ನು ಪೊಲೀಸ್ನವರಿಗೆ ಅಥವಾ ತಹಶೀಲ್ದಾರ್ರವರಿಗೆ ಅವ್ರ ಗಮನಕ್ಕೆ ತರಬೇಕು ಅಂತೇಳಿ ನಾನು ಇಡೀ ಕ್ಷೇತ್ರದ ಜನರಿಗೆ, ಬರೀ ಕ್ಷೇತ್ರದ ಜನನೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ, ನಿಮ್ಮ ಗಮನಕ್ಕೆ ಅಂಥದ್ದು ಯಾವುದೇ ಬಂದರೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಳಿ ಅಂತೇಳಿ. ಪೊಲೀಸ್ನವ್ರಿಗೂ ಕೂಡ ಎಸ್ ಪಿ ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ, ಇಡೀ ಸ್ಟೇಟಲ್ಲಿ ನೀವು ಕೇಸ್ಗಳನ್ನು ರಿಜಿಸ್ಟರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ ಎಸ್ ಪಿಗಳಿಗೂ ಕೂಡ ಡಿ ಸಿ ಎಸ್ ಪಿಗೆ ತಿಳಿಸಿದ್ದೀವಿ.
ಸರ್, ಇದಕ್ಕೆ ಬೇರೆ ಪರಿಹಾರ ಏನಿಲ್ಲ ಸರ್ ಇದಕ್ಕೆ?
ಏನು ಪರಿಹಾರ?
ಬರೀ ಕೇಸು ಹಾಕೊಂಡು ಮಾಡೋದ್ರಿಂದ ಬೇರೆ ಪರಿಹಾರ?
ಬೇರೆ ಏನು ಪರಿಹಾರ ಎಕ್ಸ್ಪೆಕ್ಟ್ ಮಾಡ್ತೀರಿ ಹೇಳಿ?
Sir, R R B R B I ಪ್ರಕಾರ ಅವರು ಮೈಕ್ರೋ ಫೈನಾನ್ಸ್ ನಡ್ಕೊಂತ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ ಇದೆ ಸರ್.
ಅದೇ ರೀ, ಈಗ ಆರ್ ಬಿ ಐ ಗೈಡ್ಲೈನ್ಸ್ ಇದೆ. ಅವರು ಈ ರೀತಿ ಹೋಗಿ ಕೇಳಬೇಕು ಸಾಲನ, ಆರು ಗಂಟೆ ಮೇಲೆ ಹೋಗಬಾರ್ದು, ಆಮೇಲೆ ಒತ್ತಾಯ ಮಾಡಬಾರ್ದು, ಗುಂಡಾಗಿರಿ ಮಾಡಬಾರ್ದು ಅಂತೆಲ್ಲ ಗೈಡ್ಲೈನ್ ಕೊಟ್ಟಿದ್ದಾರೆ. ಅದನ್ನು ಮೀರಿ ಮಾಡ್ತಾರೆ. ಈಗ ರಿಜಿಸ್ಟರ್ಡ್ ಎಂ ಎಫ್ ಐ ಅಂತೀವಿ ನಾವು, ಮೈ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅಂತ. ಅವರು ರಿಜಿಸ್ಟರ್ಡ್ ಇದ್ರೂ ಕೂಡ ಆ ಗೈಡ್ಲೈನ್ಸ್ ಮಾಡಬೇಕು. ರಿಜಿಸ್ಟರ್ ಮಾಡಿದ್ದೀನಿ ಅಂದ ತಕ್ಷಣನೇ ಅವ್ನು ಹೆಂಗ್ ಬೇಕಾದ್ರೂ ಮಾಡೋಕ್ಕಾಗಲ್ಲ. ಆ ಗೈಡ್ಲೈನ್ಸಿನ ಆಧಾರದ ಮೇಲೆ ಮಾಡಬೇಕು. ಗೈಡ್ಲೈನ್ಸ್ ಇಲ್ಲ, ಮಾಡಲಿಲ್ಲ ಅಂತಂದ್ರೆ ಅದು ತಪ್ಪಾಗುತ್ತೆ, ಅವ್ರ ಮೇಲೆ ಕ್ರಮ ಮಾಡ್ತೀವಿ. ಇದು ಯಾರು ರಿಜಿಸ್ಟರ್ಡ್, ಅನ್ರಿಜಿಸ್ಟರ್ಡ್ ಇದ್ದಾರೆ, ಯಾರು ಲೈಸೆನ್ಸ್ ಇಲ್ಲ ಅವನಿಗೆ ಅವನ ಕೈ ಸಾಲ ಕೊಡೋದು ಅಂತಾರಲ್ಲ ನಮ್ಮಲ್ಲಿ ಹೇಳಿ, ಆ ಥರ ಎಲ್ಲ ಕೊಟ್ಕೊಂಡು ಬರ್ತಾನೆ. ಅವನು ಎಷ್ಟಾಗ್ತಾನೆ ಪರ್ಸೆಂಟ್ ಇದು ಬಡ್ಡಿ ಅಂದ್ರೆ ಮೂವತ್ತೈದು ಪರ್ಸೆಂಟ್ ಆಗ್ತಾನೆ. ಅವ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ ಅದಕ್ಕೆ ಕಡಿವಾಣ ಹಾಕಬೇಕು ಅಂತಾನೆ ಕಾನೂನು ತರ್ತೇವೆ.
ಮತ್ತು ಹನುಮಂತಪುರದ ಘಟನೆ ಸರ್, ಹನುಮಂತಪುರ ಘಟನೆ ಎಂಟು ಇದರಲ್ಲಿ ಲೋನ್ ತಗೊಂಡಿದ್ದಾರೆ ಸರ್ ಅವರು. ಅವ್ರು ತಗೊಂಡಿದ್ದಲ್ಲದೆ ಪಕ್ಷದ ಸದಸ್ಯರು ಕೂಡ ತಗೊಂಡಿದ್ದಾರೆ ಸರ್.
ನೋಡಿ, ಸಾಲ ತಗೊಳ್ಳೋರು ಕೂಡ ತಪ್ಪು ಮಾಡ್ತಾರೆ.
ಅದಕ್ಕೆ ಎಂಟೆಂಟು ಬಾರ್ ತಗೊಂಡು.
ನಾವು ಅವರೆಲ್ಲ ಸರಿ ಅಂತ ಹೇಳೋದಿಲ್ಲ. ಕೆಲವರು ನಾಲ್ಕು ನಾಲ್ಕು ಕಡೆ ತಗೊಂಡಿದ್ದಾರೆ, ಕೆಲವರು ಐದು ಕಡೆ ತಗೊಂಡಿದ್ದಾರೆ. ಒಬ್ಬೊಬ್ರಿಗೂ ಅವರ ತಗೊಂಡು ಅವರು ತಪ್ಪು ಮಾಡ್ತಾರೆ. ರಿಪೇಮೆಂಟ್ ಮಾಡೋಕ್ ಶಕ್ತಿ ಇರೋದಿಲ್ಲ, ತಗೊಂಡ್ಬಿಡ್ತಾರೆ, ಸಾಲ ಕೊಡ್ತಾರೆ ಅಂತ ತಗೊಂಡ್ಬಿಡ್ತಾರೆ. ತಗೊಂಡಾದ್ಮೇಲೆ ರಿಪೇಮೆಂಟ್ ಮಾಡೋದಿಲ್ಲ ಅಂದಾಗ ಇಂಥದ್ದೆಲ್ಲ ಘಟನೆಗಳು ನಡೀತವೆ. ಅಂಥದ್ದು ಕೂಡ ರೆಗ್ಯುಲೇಟ್ ಮಾಡ್ತೀವಿ ನಾವು. ಒಂದು ಒಬ್ಬರಿಗೆ ಒಂದ್ಸರಿ ಸಾಲ ಕೊಟ್ಟ ಮೇಲೆ ಕೊಡಬಾರ್ದು ಅನ್ನೋ ಕಾನೂನಿನಲ್ಲಿ ಕೂಡ ತರ್ತಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಇನ್ಸ್ಟಿಟ್ಯೂಷನ್ಸ್ ಸಣ್ಣ ಮತ್ತು ಬಹಳ ಬಡವರಿಗೆ ಸಣ್ಣದಾಗಿ ಸಾಲಗಳನ್ನು ಕೊಡ್ತಾರೆ. ಸಣ್ಣ ಸಾಲ ಅಂತ ಹೇಳಿದ್ರೆ ಐವತ್ತು ಸಾವಿರ ಮತ್ತು ಮ್ಯಾಕ್ಸಿಮಮ್ ಎರಡು ಲಕ್ಷ. ಅನೇಕ ಕಂಪನಿಗಳು ರಿಸರ್ವ್ ಬ್ಯಾಂಕಿನ ರೆಕಗ್ನಿಷನ್ ಮೇಲೆ ನಡೆಸ್ತಾರೆ. ಬಟ್ ಬಹಳಷ್ಟು ಕಂಪನಿಗಳು ಯಾವುದೇ ರೆಕಗ್ನಿಷನ್ ಇಲ್ಲದೆ ಅನಾಥರೈಸ್ಡ್ ಆಗಿ ನಡೆಸ್ತಾರೆ. ಇಲ್ಲಿ ಇವತ್ತು ಕುರಂಕೋಟೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ five star Finance company ಅಂತ ಹೇಳಿ, ಅವರು ಮೂಲತಃ ಚೆನ್ನೈನಲ್ಲಿರ್ತಕ್ಕಂಥವ್ರು.
finance.
ಆ ಕಂಪನಿಯವರು ಬಂದು ಇಲ್ಲಿ ನಮ್ಮ ಮಾರುತಿ ಅಂತೇಳಿ ಒಬ್ಬ ಕೂಲಿ ಮಾಡ್ತಕ್ಕಂಥವನು, ಅವನಿಗೆ ಎರಡೂವರೆ ಲಕ್ಷ ಸಾಲವನ್ನು ಕೊಟ್ಟಿದ್ದಾರೆ. ಅವನು ಕಟ್ಕೊಂಡು ಬಂದಿದ್ದಾನೆ, ಸಾಲವನ್ನು ವಾಪಸ್ ಕಟ್ಕೊಂಡು ಬಂದಿದ್ದಾನೆ, ಇನ್ಸ್ಟಾಲ್ಮೆಂಟ್ ಮೇಲೆ ಎಲ್ಲ ಕಟ್ಟಿದ್ದಾನೆ. ಸುಮಾರು ನಾಲ್ಕೂವರೆ ಲಕ್ಷ ಕಟ್ಟಿದ್ದಾನೆ. ಈ ನಾಲ್ಕೂವರೆ ಲಕ್ಷ ಕಟ್ಟಿದಾಗ್ಯೂ ಕೂಡ ಇನ್ನೂ ನೀನು ಕಟ್ಟಬೇಕು, ಇನ್ನೂ ಎಂಬ ಎಪ್ಪತ್ತು ಎಂಬತ್ತು ಸಾವಿರ ಕಟ್ಟಬೇಕು ಅಂತೇಳಿ ಅವರು ಒತ್ತಾಯ ಮಾಡಿ, ಅವನು ಕಟ್ಟದೇ ಇದ್ದ ಕಾರಣಕ್ಕಾಗಿ ಅವನ ಮನೆಗೆ ಬಂದು ಬೀಗ ಹಾಕಿ ಅವನ ಮನೆ ಮೇಲೆಲ್ಲ ಇದನ್ನ ಇದು ಅಡಮಾನ ಆಗಿದೆ ಅಂತ ಹೇಳಿ ಎಲ್ಲ ಬರೆದು ಅವನಿಗೂ ಕೂಡ ಈ ಊರಲ್ಲಿ ಸ್ವಲ್ಪ ಅವಮಾನ ಆಗುವಂತ ರೀತಿಯಲ್ಲಿ ಮಾಡಿ ಹೋಗಿದ್ದಾರೆ. ಇದನ್ನ ಪತ್ರಿಕೆಯಲ್ಲಿ ಬಂದದ್ದನ್ನು ನೋಡಿ ನಾನು ತಕ್ಷಣ ನಮ್ಮ ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ಕಳಿಸ್ಕೊಟ್ಟೆ. ಅವರು ಬಂದು ಇಲ್ಲಿ ಯಾರು ಏನು ಎಲ್ಲ ವಿಚಾರ ಮಾಡುವಾಗ ಅದು ಅವ್ರ ಗಮನಕ್ಕೆ ಬಂದು ಅವರ ಆ ಕಂಪನಿಯವರ ಮ್ಯಾನೇಜರ್ನ ಅವ್ರ ಮೇಲೆ ಎಫ್ I R ಹಾಕಿದ್ದಾರೆ ಮತ್ತು ಅವರನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ. ಇದು ಇಡೀ ರಾಜ್ಯದಲ್ಲಿ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಇತ್ತೀಚೆಗೆ ಇದು ಜಾಸ್ತಿ ಆಗಿರ್ತಕ್ಕಂಥದ್ದು. ನಮ್ಮದು ಸರ್ಕಾರದ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಬಡವರಿಗೆ ಶೋಷಣೆ ಆಗಬಾರದು. ಸಾಲ ಕೊಡೋದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಸುಮಾರು ಈಗಾಗಲೇ ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿದ್ದಾರೆ ಈ ರೀತಿ ಅನೇಕ ಕಂಪನಿಗಳು, ಆಥರೈಸ್ಡ್ ಕಂಪನೀಸ್. ಅನಾಥರೈಸ್ಡ್ ನಮಗೆ ಲೆಕ್ಕ ಇಲ್ಲ, ಆದರೆ ಆಥರೈಸ್ಡೇ ಐವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಅದನ್ನ ನಾವು ಕಾನೂನಿನಲ್ಲಿ ತಡೆದು ಸಣ್ಣ ಪುಟ್ಟ ಬಡವರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ನಾವು ಕೂಡ ಅದನ್ನ ಎನ್ಕರೇಜ್ ಮಾಡ್ತೇವೆ. ಆದರೆ ಅನಾಥರೈಸ್ಡ್ ಆಗಿ ಕೊಟ್ಟು ವಸೂಲಿ ಮಾಡುವಾಗ ವಸೂಲಿ ಮಾಡುವಾಗ ಗುಂಡಾಗಳನ್ನ ಕಳಿಸೋದು, ಅವ್ರ ಮನೆಗೆ ಬಂದು ಬೀಡಿ ಬೀಗ ಹಾಕೋದು, ಅವರನ್ನು ಹೊಡೆಯೋದು, ಈ ರೀತಿ ಎಲ್ಲ ಕ್ರಮಗಳನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ.
ಅದಕ್ಕಾಗಿ ನಾವು ರಾಜ್ಯದಲ್ಲಿ ಅವರಿಗೆ ಹೊಸದಾಗಿ ಕಾನೂನನ್ನೇ ತರ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬಹಳ ಗಂಭೀರವಾಗಿ ಈಗ ಪರಿಗಣಿಸಿದ್ದಾರೆ. ನಾವೆಲ್ಲ, ನಾನು, ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ಆಮೇಲಿಂದ ಕಂದಾಯ ಸಚಿವರು, ಕೋಆಪರೇಷನ್ ಸಚಿವರು ಎಲ್ಲರೂ ಸೇರಿ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಹೇಳಿ ಈಗಾಗಲೇ ಹೊಸ ಕಾನೂನನ್ನು ಮಾಡ್ತಾ ಇದ್ದೇವೆ. ಅದರಿಂದ ಈ ಸಂದರ್ಭದಲ್ಲಿ ನಾನೇ ಖುದ್ದಾಗಿ ಅವರನ್ನು ನೋಡೋಣ, ಈ ಘಟನೆ ಏನು, ಯಾವ ರೀತಿ ಆಗಿದೆ, ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ಇದನ್ನು ತಗೊಂಡಿದ್ದಾರೆ ಅವರು ಅನ್ನೋದನ್ನ ಪರಿಶೀಲನೆ ಮಾಡಬೇಕು ಅಂತ ಹೇಳಿ, ನನ್ನ ಕ್ಷೇತ್ರನೂ ಕೂಡ ಹೌದು, ಹಾಗಾಗಿ ನಾನು ಬಂದಿದ್ದೇನೆ ಇವತ್ತು. ಅವರಿಗೆ ಧೈರ್ಯ ತುಂಬಿ ಅವರಿಗೆ ಈಗ ಅವರ ಪತ್ರ, ಮನೆ ಪತ್ರನೂ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಇರ್ತಕ್ಕಂಥ ಇದೊಂದು ಸಣ್ಣ ಮನೆಯಲ್ಲಿ ಅದನ್ನು ಎತ್ಕೊಂಡು ಹೋಗಿದ್ದಾರೆ. ಅದನ್ನು ಕೂಡ ಕೊಡಿಸ್ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೇವೆ. ಮತ್ತೆ ಮುಂದೆ ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಅದನ್ನ ಮಾಡ್ತೇವೆ.
ಕ್ಷೇತ್ರ ಜನದಲ್ಲಿ.